ನಯನಾ ಮೋಟಮ್ಮ ಅವ್ರು ನಮ್ಮ ಜೊತೆ ಇದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಅಡ್ಡ ಮತದಾನ ಆಗುವಂಥದ್ದು ಸಾಕಷ್ಟು ಕೇಳಿ ಬರ್ತಾ ಇದೆ, ಏನ್ ಹೇಳ್ತೀರಿ?
ಅವ್ರ ಕಡೆಯಿಂದ ಆಗುತ್ತೆ, ನಮ್ಮ ಪರವಾಗಿ.
ಸೊ ನಿಮ್ಮ ಪರವಾಗಿ ಓಟ್ ಹಾಕ್ತಾರಾ ಬೇರೆಯವರು?
ಅಫ್ಕೋರ್ಸ್ ಹಾಕೇ ಹಾಕ್ತಾರೆ.
ಈಗ ಆಲ್ರೆಡಿ ಯಾರಾದ್ರೂ ಲೈನಲ್ಲಿ ಇದಾರಾ ಮೇಡಮ್ ಓಟ್ ಹಾಕೋ ಚಾನ್ಸಸ್?
ನೋಡೋಣ ಏನಾಗುತ್ತೆ ಅಂತ.
ಮೇಡಮ್, ಇನ್ನು ಎಸ್ ಟಿ ಸೋಮಶೇಖರ್ ಅವರು ಕಾಂಗ್ರೆಸ್ಗೆ ಓಟ್ ಹಾಕಬಹುದು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ, ನಿಮ್ಗೇನಾದ್ರೂ ಮಾಹಿತಿ ಇದೆಯಾ? ಎಸ್ ಟಿ ಸೋಮಶೇಖರ್
ಯಾರು ಹಾಕ್ತಾರೆ ಅಂತ ಗೊತ್ತಿಲ್ಲ, ಬಟ್ ಹಾಕೇ ಹಾಕ್ತಾರೆ.
ಹಾಕಿ ಹಾಕ್ತಾರೆ. ಎಷ್ಟು ಮತಗಳು ಅಡ್ಡ ಮತದಾನ ಆಗಬಹುದು ಅನ್ಸುತ್ತೆ ನಿಮ್ಗೆ?
ನೋ ಐಡಿಯಾ. ಆಗುತ್ತೆ, ನಮ್ಮ ಕಡೆ ಆಗುತ್ತೆ.
Thank you.
Sir, ನಿಮ್ಮ ಪಕ್ಷದ ಮೂರು ಜನ ಅಭ್ಯರ್ಥಿಗಳು ಗೆಲ್ಲುವಂತ ವಿಶ್ವಾಸ.
ಎಲ್ಲ ಮೂರೂ ಜನ ಗೆದಿತಾರೆ, ಯಾವುದೇ ಅಡ್ಡ ಮತದಾನದ ಪ್ರಕ್ರಿಯೆ ಆಗೋದಿಲ್ಲ.
ಕುಪೇಂದ್ರ ರೆಡ್ಡಿ ಅವರು ಕೂಡ ಇಷ್ಟ ವಿಶ್ವಾಸದಲ್ಲಿ ಮಾತಾಡ್ತಿದ್ದಾರೆ ಸರ್.
ಹೌದು, ಮಾತಾಡಲಿ.
ಕುಪೇಂದ್ರ ರೆಡ್ಡಿ ಅವರು ಅಭಿಮಾನದ ಮಾತುಗಳನ್ನು ಕೇಳ್ತಾ ಇದ್ದಾರೆ.
ಸೊ ಸಚಿವರಾಗಿರುವಂತಹ ಮುನಿಯಪ್ಪ ಅವರು ನಮ್ಮ ಜೊತೆ ಇದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ.
ಮೂರಕ್ಕೆ ಮೂರು ಗೆಲ್ತೀವಿ.
ಸರ್, ಇವತ್ತು
We will win out of three three.
Sir ಅಡ್ಡ ಮತದಾನ ಆಗೋ ಚಾನ್ಸಸ್ ಇದೆ ಅಂತಿದ್ದಾರೆ ಸರ್.
ಇಲ್ಲ, ಏನಾಗ ಅವ್ರವ್ರ ಪಾರ್ಟಿ ಅವ್ರು ಓಟ್ ಹಾಕ್ಕೊಳ್ತಾರೆ, ನಾವು ಮೂರಕ್ಕೆ ಮೂರು ಗೆಲ್ತೇವೆ.
ಸರ್, ಪಕ್ಷೇತರ ಅಭ್ಯರ್ಥಿಗಳು ಕೂಡ ನಿಮ್ ಕಡೆ ಕಾಣಿಸ್ಕೊಳ್ತಾ ಇದ್ದಾರೆ, ಅವ್ರೇನಾದ್ರೂ ಅಡ್ಡ ಮತದಾನ ಮಾಡಬಹುದಾ ಅಥವಾ ನಿಮ್ಗೆ ಹಾಕುವಂತ
ಹೌದು, ಇಲ್ಲ, ಅವ್ರು ನಮಗೆ ಓಟ್ ಹಾಕಿ ಮಾತು ಕೊಟ್ಟಿದ್ದಾರೆ, ಓಟ್ ಹಾಕ್ತಾರೆ.
Thank you sir. ನೋಡಿದ್ರಲ್ಲ ಇವಿಷ್ಟು ಮುನಿಯಪ್ಪ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಜಗದೀಶ್.
ಸಂಬಂಧಪಟ್ಟಂತೆ ಏನೋ ಕಾಂಗ್ರೆಸ್ ಅಲ್ಲಿ ಅಡ್ಡ ಮತದಾನ ಏನಾದ್ರು ಭೀತಿ ಇದೆಯಾ ಕಾಂಗ್ರೆಸ್?
ಯಾರೋ ಹುಚ್ಚರು ಹೇಳೋ ಮಾತಷ್ಟೇ.
ಹಾಂ ಸರ್, ಅಲ್ಲಿ ಭೀತಿ ಇದೆಯಾ?
ಅಡ್ಡ ಮತದಾನದ ಪ್ರಸ್ತಾಪ ಯಾರು ಮಾಡ್ತಾರೆ ಅವ್ರು ಹುಚ್ಚರು ಹೇಳೋ ಅಂತ ಮಾತು.
ಅಲ್ಲ ಸರ್, ನಿಮ್ ಫ್ರೆಂಡು ಕುಮಾರಸ್ವಾಮಿ ಅವರು ಆತ್ಮಸಾಕ್ಷಿ ಮತ ಕೇಳಿದಾರಂತೆ ನಿಮ್ ಜೊತೆ.
ಅಡ್ಡ ಮತದಾನನೇ ಆಗೋದಿಲ್ಲ. ಆ ನನ್ನ ಜೊತೆ ಅಲ್ಲ,
ಅಲ್ಲ, ನಿಮ್ ಜೊತೆ ಅಲ್ಲ, ಕಾಂಗ್ರೆಸ್ ಶಾಸಕರು.
ಕೆಲ ನಿಮ್ಮ ಪಕ್ಷದ ಕೆಲವರಿಗೆ
ಕಾಂಗ್ರೆಸ್ನವ್ರ ಜೊತೆ. ಅವರು ನೋಡಿ, ಚುನಾವಣೆ ಅವ್ರಿಗೊಂದು ರೀತಿ ವ್ಯವಹಾರ ಇವೆಲ್ಲ. ಅವ್ರಿಗೆ ಚುನಾವಣೆಗಳು ಬರ್ತಿದ್ದಂಗೆ ವ್ಯವಹಾರಗಳು ನಡೀತಿ ನಡೆಸೋದು. ಅದರಿಂದ ಅವ್ರು ಕೇಳ್ತಾರೆ ಅಂತೇಳಿ ನಾವು ಅವ್ರ ಮಾತಿಗೇನು ಪ್ರತಿಕ್ರಿಯೆ ಹೇಳಲಿಕ್ಕೆ ಬಯಸೋದಿಲ್ಲ.
ಮೂರು ಅಭ್ಯರ್ಥಿಗಳು ಗೆಲ್ತಾರೆ ಅಂತ.
ಮೂವರು ಅಭ್ಯರ್ಥಿಗಳು.
ನೂರಕ್ಕೆ ನೂರು ನಿರಾಯಾಸವಾಗಿ ಗೆಲ್ತಾರೆ.
ಸೊ ನಿನ್ನೆ ಒಂದಷ್ಟು ಮಾಕ್ ಡ್ರಿಲ್ ಸಂಬಂಧ ಸಂದರ್ಭದಲ್ಲಿ ಕೆಲವರು ಒಂದಷ್ಟು ಸಣ್ಣ ಪುಟ್ಟ ಮಿಸ್ಟೇಕ್ಗಳಾಗಿದೆ.
ಅದು ಏನಾಗಿದೆ, ನಮ್ಮಲ್ಲಿ ಮೂವತ್ತೈದು ನಲವತ್ತು ಜನ ಪ್ರಥಮ ಬಾರಿಗೆ ಮತ ಹಾಕ್ತಕ್ಕಂಥವ್ರಿದ್ದಾರೆ. ಇದು ಪ್ರಿಫರೆನ್ಷಿಯಲ್ ವೋಟ್ ಇರ್ತದೆ. ಈಗ ಹೊಸ ನಿಯಮಗಳೇನಾಗ್ತದೆ, ಈಗ ಪೆನ್ನಲ್ಲಿ ನಾವು ಒಂದು ಎಳಿತೇವೆ, ಪಕ್ಕದಲ್ಲಿ ಏನಾದ್ರು ಒಂದು ಸ್ಮಾಲ್ ಡಾಟ್ ಇದ್ರೂ ಕೂಡ ರಿಜೆಕ್ಟ್ ಆಗ್ತದೆ. ಹಾಗಾಗಿ ಅದ್ರ ಬಗ್ಗೆ ಹೆಚ್ಚು, ಮತ್ತು ನಮ್ಮ ಪೆನ್ನಲ್ಲಿ ಹಾಕಿದ್ರು ಅದು ರಿಜೆಕ್ಟ್ ಆಗ್ತದೆ. ಅವ್ರು ಕೊಟ್ಟ ಪೆನ್ನಲ್ಲೇ ಹಾಕಬೇಕು, ಅದು ಆ ಬಾಕ್ಸ್ ಒಳಗಡೆನೇ ಇರಬೇಕು. ಈ ರೀತಿ ಎಲ್ಲ ಇರ್ತವೆ. ಹಳಬರಿಗೇನು ಗೊತ್ತಿರುತ್ತೆ ಸರ್, ಸರ್ವೇ ಸಾಮಾನ್ಯವಾಗಿ ಸುಮಾರು ಮೂವತ್ತೈದರಿಂದ ನಲವತ್ತು ಜನ ಹೊಸ ಶಾಸಕರಿದ್ದಾರೆ. ಅವರಿಗೆ ಈ ರೀತಿಯಲ್ಲಿ ಮನವರಿಕೆ ಮಾಡಿಕೊಟ್ಟಿರ್ತಕ್ಕಂಥದ್ದು ತಪ್ಪೇನಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ.
ಸರಿ, ಐದನೇ ಅಭ್ಯರ್ಥಿ ಗೆಲ್ಲಿಕ್ಕೆ ಸಂಖ್ಯೆ ಇಲ್ಲದೇ ಇದ್ರು ಕೂಡ ಆ ಕೆಲವೊಂದ್ ಕಡೆ ರಾ- ಕುಪೇಂದ್ರ ರೆಡ್ಡಿ ಅವ್ರನ್ನ ಅರ್ಕೆ ಕುರಿ ಈ ತರ ಮಾಡ್ತಿದಾರ ಅನ್ನುವಂಥದ್ದು.
ಪಾಪ ಕುಪೇಂದ್ರ ರೆಡ್ಡಿನೂ ಅಷ್ಟೇ, ಅವನು ಫಾರೂಕು ಅಷ್ಟೇ, ಅವರೊಂದಿಬ್ಬರು ಸಿಕ್ಬಿಟ್ಟವ್ರ ಅರ್ಕೆ ಕುರಿಗಳು, ಅವ್ರನ್ನ ಉಪಯೋಗಿಸ್ಕೊತಾ ಇರ್ತಾರೆ ಕುಮಾರಸ್ವಾಮಿ. ಏನು ಮಾಡೋಕ್ಕಾಗ್ತದೆ?
ನಮಗೇನು ಓಟ್ಗಳು ಬರಬೇಕು, ಅದಕ್ಕಿಂತ ಜಾಸ್ತಿ ನಿರೀಕ್ಷೆ ನಮಗಿದೆ.
ಅದು ಬೇರೆ ಅನುದಾನ ಸಿಕ್ಕಿಲ್ಲ, ಆ ರೀತಿಯಾಗಿ ಒಂದಿಷ್ಟು ಆಕ್ರೋಶ ಇದೆ ಅಂತೆಲ್ಲ ಬಿಜೆಪಿ ಹೇಳ್ತಿದಾರಲ್ಲ, ಅದಕ್ಕೋಸ್ಕರ ಹಂಗೇನಾದ್ರೂ ಆಗ್ಬೋದು ಅಂತ.
ಬಿ ಜೆ ಪಿಯವರು ಕೂಡ ಆಕ್ರೋಶ ಇದೆ. ಅಲ್ಲಿ ನರೇಂದ್ರ ಮೋದಿ ಅವರು ಹತ್ತು ವರ್ಷ ಏನು ಮಾಡಿಲ್ಲ ಅಂತ ಅವರು ಆಕ್ರೋಶ ಮಾಡಿ ಈ ಕಡೆ ಓಟ್ ಹಾಕಕ್ಕೆ ರೆಡಿ ಇದ್ದಾರೆ.
ಹಾಕ್ಬೋದಂತ ಹಾಕ್ಬೋದಂತ ಅಲ್ಲ, ಅವ್ರು ಹೇಳ್ತಿದಾರಲ್ಲ ಅಂತ ಬಿಜೆಪಿ ಅವರು ಹಿಂಗೆ.
ನೀವು ಸುಮ್ಮ ಸುಮ್ಮನೆ ಹೇಳ್ಬಿಡ್ತೀರಾ? ಆಕ್ರೋಶದ ನೀವು ಯಾಕೆ ಹೇಳ್ತೀರಿ? ಯಾರು ಹೇಳಿದ್ರು? ನಾವು ಕೂಡ ಹೇಳಕತ್ತೀವಲ್ಲ, ಅದನ್ನ ಹೋಗಿ ಬಿಜೆಪಿ ಹೇಳ್ರಿ, ಅಲ್ಲಿ ನರೇಂದ್ರ ಮೋದಿ ಅವ್ರು ಹತ್ತು ವರ್ಷ ಏನು ಮಾಡಿಲ್ಲ, ಆಕ್ರೋಶದ ಈ ಕಡೆ ಓಟ್ ಹಾಕ್ತಾರೆ ಅಂತ ಹೇಳ್ರಿ.
ಸರ್, ಈಗ ಎಸ್ ಟಿ ಸೋಮಶೇಖರ್ ಅವರು ಚುನಾವಣೆಗೆ ಬರ್ತಾರಾ ಇಲ್ವಾ ಅನ್ನುವಂತಹ ಒಂದು ಅನುಮಾನ ಇದೆ, ಸಾಕಷ್ಟು ಕುತೂಹಲ ಮೂಡಿಸಿದೆ ಎಸ್ ಟಿ ಸೋಮಶೇಖರ್ ಅವರು.
ಹಾಗೆ ಅಡ್ಡ ಮಾತಲ್ಲೇನಾಗಲ್ಲ,
ಸೊ ಅವರು ಕಾಂಗ್ರೆಸ್ ಕಡೆ ಓಟ್ ಹಾಕ್ತಾರಾ? ಯಾಕಂದ್ರೆ ನಿಮ್ಮ ಬಳಗದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದಾರೆ ಇತ್ತೀಚೆಗೆ ಅವರು.
ಗೊತ್ತಿಲ್ಲ, ಅದನ್ನ ನೀವು ಅವ್ರನ್ನೇ ಕೇಳಬೇಕು, ನನಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಸರ್, ರಾಜ್ಯಸಭೆಯಲ್ಲಿ ನಿಮ್ಮ ಎಲ್ಲ ಅಭ್ಯರ್ಥಿಗಳು ಕೂಡ ಬರ್ತಾರೆ ಅನ್ಸುತ್ತಾ?
ಗೆಲ್ತಾರೆ.
ಗೆ ಖಂಡಿತವಾಗಿ ಗೆಲ್ತೀವಮ್ಮ. ನಮಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.